ಓಕೆ, ನೆಕ್ಸ್ಟ್ 2 ಮತ್ತು 3 ಅಂಕಿಗಳ ಗುಣಲಬ್ಧ ಯಾವ ರೀತಿ ಮಾಡ್ಬೋದು ಅಂತ ನೋಡೋಣ. ಎಕ್ಸಾಂಪಲ್ 3 4 5 8 6 3. ಓಕೆ, ನೋಡಿ, ಫಸ್ಟ್ ಏನು ಮಾಡ್ತಿದ್ವಿ ನಾವು? ಬಿಡಿ ಸ್ಥಾನಗಳ ಕೊನೆ ಹಂತದಾಗ ಏನು ಮಾಡ್ತಿದ್ವಿ? ಬಿಡಿ ಸ್ಥಾನಗಳ ಸಂಖ್ಯೆ ಅಂಕಿಗಳನ್ನು ಗುಣಿಸ್ತಿದ್ವು. 3 ಇಂಟು 5, 5 3 15, 15 ಏನಾಗ್ತೈತಿ ಇಲ್ಲಿ? 5 ಬರಿತೇವೆ, ಒಂದು ಏನಾಗ್ತೈತಿ? ಕ್ಯಾರಿ ಆನ್ ಆಗ್ತೈತಿ. ಓಕೆ, ನೆಕ್ಸ್ಟ್ ಏನು ಮಾಡ್ತಿದ್ವು? ಇದನ್ನು ಗುಣಿಸ್ಬೇಕು. 3 4 6 5 ಎರಡನೇ ಸ್ಟೆಪ್. ಓಕೆ, 3ಕ್ಕೆ ಏನು ಮಾಡ್ತಿದ್ದು? 10ರ ಸ್ಥಾನದಾಗಿರೋ ಸಂಖ್ಯೆನ ಗುಣಿಸ್ತಿದ್ದು. ಅದೇ ರೀತಿ 6 ಇಂಟು 5, 6 ಇಂಟು 5 10ರ ಸ್ಥಾನದ ಏನು ಮಾಡ್ತಿದ್ದು? ಇಲ್ಲಿ ಬಿಡಿ ಸ್ಥಾನದಾಗ ಇದ್ದಿದ್ದು ಗುಣಿಸ್ತಿದ್ದು. 6 ಇಲ್ಲಿ 30. ಓಕೆ, 2 ಕೂಡಿಸಿ ಏನಾಗ್ತಿತ್ತು? 2 ಏನು ಮಾಡ್ತೀವಿ ನಾವು? ಕೂಡಿಸ್ತೀವಿ. ಓಕೆ, 42 ಪ್ಲಸ್ ಏನು ಮಾಡ್ತಿದ್ವಿ ಇದಕ್ಕೆ? ಕ್ಯಾರಿ ಆನ್ ಏನೈತೆ ಅದನ್ನು ಕೂಡಿಸ್ತೀವಿ. ಕೂಡಿಸಿ ಎಷ್ಟಾಯಿತು? 43 ಆಯಿತು. ಓಕೆ, ಇಲ್ಲಿ ಏನು ಮಾಡ್ತೀವಿ ನಾವು? 3ನ್ನು ಬರಿತೇವೆ, 10 ಸ್ಥಾನ ಅಥವಾ ನಂತರ ಸಂಖ್ಯೆಗಳನ್ನು ಅಂಕಿಗಳನ್ನ ಏನು ಮಾಡ್ತೀವಿ? ಕ್ಯಾರಿ ಆನ್ ಮಾಡ್ತೀವಿ. ಓಕೆ, ನೆಕ್ಸ್ಟ್ ಮೂರನೇ ಹಂತ. ಮೂರನೇ ಹಂತದಾಗ ಏನು ಮಾಡ್ತೀವಿ ಅಂದರೆ 3 ಇಂಟು 3 6 ಇಂಟು 4. ಓಕೆ, ಉಳಿದಿದ್ದು 2 ಉಳಿದಿರ್ತಾವಲ್ಲ, ಇವು ಏನು ಮಾಡ್ತೀವಿ? ಗುಣಿಸ್ತೀವಿ. ಓಕೆ, 3 ಇಂಟು 3 ಬಿಡಿ ಸ್ಥಾನದಿದ್ದು ಏನು ಮಾಡ್ತೀವಿ? 100 ಸ್ಥಾನ ಸಂಖ್ಯೆ ಗುಣಿಸ್ತೇವೆ. ಅದೇ ರೀತಿ 6ನ್ನು ಏನು ಮಾಡ್ತೀವಿ? ಇಲ್ಲಿ 10 ಸ್ಥಾನ ಇದ್ದಿದ್ದು 10 ಸ್ಥಾನಕ್ಕೆ ಗುಣಿಸ್ತೇವೆ. 6 ಇಂಟು 4, 6 4 24. ಓಕೆ, ಇವನ್ನೆರಡು ಏನು ಮಾಡ್ತೀವಿ? ಕೂಡಿಸ್ತೀವಿ. ನಾವು 24 ಪ್ಲಸ್ 9 33 ಆಯ್ತು. ಓಕೆ, ಇದಕ್ಕೆ ಏನು ಮಾಡ್ತೀವಿ ನಾವು? ಯಾವ ಸಂಖ್ಯೆಯನ್ನು ಕೂಡಿಸ್ತೇವೆ? ಇಲ್ಲಿ 4 ಓದಿತ್ತಲ್ಲ ಅದನ್ನು ಕೂಡಿಸ್ತೇವೆ. ಓಕೆ, ಎಷ್ಟಾಯಿತು? 37. ಓಕೆ, ಇಲ್ಲಿ ನಾವು ಏನು ಮಾಡ್ತೀವಿ? 7ನ್ನು ಬರಿತೇವೆ. 7ನ್ನು ಬರಿತೇವೆ. ನೆಕ್ಸ್ಟ್ ಏನಾಗ್ತೈತೆ? 3 ಕ್ಯಾರಿ ಆನ್ ಆಗ್ತೈತೆ. ನೆಕ್ಸ್ಟ್ ಸ್ಟೆಪ್ದಾಗ ಇನ್ನೇನು ಹೋಯ್ತು? ನೆಕ್ಸ್ಟ್ ಸ್ಟೆಪ್ದಾಗ ನಾಲ್ಕನೇ ಹಂತದಾಗ ಏನು ಹೋಯ್ತು? 6 ಇಂಟು 3 ಗುಣಿಸ್ಬೇಕು. ಇದು 10 ಸ್ಥಾನ, 100 ಸ್ಥಾನ. 6 ಇಂಟು 3, 6 3 18. ಓಕೆ, ಇದಕ್ಕೆ ಏನು ಮಾಡ್ತೀವಿ ನಾವು? ಇಲ್ಲಿ ಕ್ಯಾರಿ ಆನ್ ಮಾಡಬೇಕು. 3ನ್ನು ಏನು ಮಾಡ್ತೀವಿ? ಕೂಡಿಸ್ತೇವೆ. 21. ಓಕೆ, ಇಲ್ಲಿ ನಾವು ಯಾವುದೇ ಸಂಖ್ಯೆ ಅಂಕಿಗಳನ್ನು ಗುಣಿಸೋದಿಲ್ಲ, ಅದರಿಂದ ಏನು ಮಾಡ್ತೇವೆ ನಾವು? 21ನ್ನು ಸಂಪೂರ್ಣವಾಗಿ ಇಲ್ಲಿ ಬರ್ತೇವೆ. ಆದ್ದರಿಂದ 345 ಇಂಟು 63ರ ಗುಣಾಕಾರ ಎಷ್ಟಾಗ್ತೈತೆ ಅಂದರೆ 21,735. ಓಕೆ, ಇನ್ನೊಂದು ಸಲ ಬ್ರೀಫಾಗಿ ಹೇಳ್ತೇನೆ ನೋಡಿರಿ. ಎರಡು ಅಂಕಿಗಳು ಇದ್ದು ಅಂದ್ರೆ ಏನಾಗ್ತೈತಿ? 3 ಸ್ಟೆಪ್ ಬರ್ತೈತೆ. ಹೌದು, ಬಿಡಿ ಬಿಡಿ ಸ್ಥಾನ ಗುಣಿಸ್ತೈತೆ, ಆನಂತರ ಓರೆ ಗುಣಾಕಾರ ಮಾಡ್ತೈತಿ, ಆನ್ಸರ್ ಇಟ್ಬಿಡ್ತೇವೆ. ಆದರೆ ಇಲ್ಲಿ ಏನಾಗ್ತೈತೆ ಅಂದರೆ ನಮ್ಮ ಏನು ಇಲ್ಲಿ ಮೇಲ್ಗಡೆ 3 ಅಂಕಿಗಳು ಇರ್ತಾವೆ, ಕೆಳಗಡೆ 2 ಅಂಕಿಗಳು ಇರ್ತಾವೆ. ಪ್ರತಿಯೊಂದು ಅಂಕಿಯು ಪ್ರತಿಯೊಂದಕ್ಕೂ ಗುಣಾಕಾರ ಆಗಬೇಕು. ಆ ರೀತಿ ನಾವು ಮಾಡ್ತೇವೆ, ಅದು ನಿಯಮಾನುಸಾರ ಆಗಬೇಕು. ಫಸ್ಟ್ ಏನು ಮಾಡ್ತೇವೆ ನಾವು? ಬಿಡಿ ಸ್ಥಾನದಾಗ ಇದ್ದಿದ್ದ ಗುಣಿಸ್ತೇವೆ. 3 ಇಲ್ಲಿ 15. ಓಕೆ, ಈ ಒಂದನ್ನು ನಾವು ಏನು ಮಾಡ್ತೀವಿ? ಇದು ಬರಿತೇವೆ ಇಲ್ಲಿ. ನೆಕ್ಸ್ಟ್ ಒಂದನ್ನು ಏನು ಮಾಡ್ತೀವಿ? ಕ್ಯಾರಿ ಆನ್ ಆಗ್ತದೆ. ನೆಕ್ಸ್ಟ್ ಮೊತ್ತಕ್ಕೆ ಏನು ಮಾಡ್ತೇವೆ? ಕೂಡಿಸ್ಬೇಕಾಗತ್ತೆ.
ಓಕೆ, ನೆಕ್ಸ್ಟ್ ಏನು ಮಾಡ್ತೀವಿ ನಾವು? ಇವ್ನು ಓರೆ ಗುಣಾಕಾರ ಮಾಡ್ತೀವಿ. ಮೂರು ನಾಲ್ಕಲೆ ಹೌದು, ಬಿಡಿ ಸ್ಥಾನ 10 ಸ್ಥಾನ ಇದೆ. ನೆಕ್ಸ್ಟ್ ಅದೇ ರೀತಿ 10 ಸ್ಥಾನದ ಬಿಡಿ ಸ್ಥಾನಕ್ಕೆ ಏನು ಮಾಡ್ತೀವಿ? ಗುಣಾಕಾರ ಮಾಡ್ತೀವಿ. ಓಕೆ, 3 4 12, 6 5 30, 2 ಕೂಡಿಸಿ ಎಷ್ಟಾಗ್ತದೆ? 42 ಆಗ್ತೈತಿ. ಆಗಲೇ ಓದಿದ್ದನ್ನು ಅಂಕಿಯನ್ನು ಏನು ಮಾಡ್ತೀವಿ ನಾವು ಇಲ್ಲಿ ಕ್ಯಾರಿ ಆನ್ ಮಾಡ್ತೀವಿ. ಕೂಡಿಸಿ ಏನಾಗ್ತದೆ? 42 ಒಂದು ಕೂಡಿಸಿ 43 ಆಯಿತು. ಹೌದು. ಓಕೆ, ಮೂರನ್ನು ನಾವು ಏನು ಮಾಡ್ತೀವಿ? ಇಲ್ಲಿ ಆನ್ಸರ್ ಬರೀತೀವಿ. ನೆಕ್ಸ್ಟ್ ಏನಾಗ್ತದೆ? ನಾಲ್ಕನ್ನು ಕ್ಯಾರಿ ಆನ್ ಮಾಡ್ತೀವಿ. ನೆಕ್ಸ್ಟ್ ಸ್ಟೆಪ್ದಾಗ ಏನು ಮಾಡ್ತೀವಿ ನಾವು? ಈ ಮೂರನ್ನು ಬಿಡಿ ಸ್ಥಾನದ ಇದನ್ನು ಮಾಡ್ಕೊ ಈ 100 ಸ್ಥಾನಕ್ಕೆ ಗುಣಿಸ್ತೀವಿ. ಓಕೆ, 3 ಇಂಟು 3. ನೆಕ್ಸ್ಟ್ ಆರನ್ನು ನಾಲ್ಕಕ್ಕೆ ಗುಣಿಸ್ತೀವಿ. 6 4 24. ಓಕೆ, 24 ಪ್ಲಸ್ 9 ಏನು ಮಾಡ್ತೀವಿ? ಕೂಡಿಸ್ತೀವಿ. ಕೂಡಿಸಿ 33 ಆಯಿತು. ಆಗಲೇ ಉಳಿದಂಥ ಅಂಕಿಯನ್ನು ಏನು ಮಾಡ್ತೀವಿ? ಕ್ಯಾರಿ ಆನ್ ಮಾಡಿ ಕೂಡಿಸ್ತೀವಿ. 33 ಪ್ಲಸ್ 4 37 ಆಯಿತು. ಓಕೆ, ಏಳನ್ನು ಬರ್ತೀವಿ. ಮೂರನ್ನು ಏನು ಮಾಡ್ತೀವಿ? ನೆಕ್ಸ್ಟ್ ಗುಣಾಕಾರಕ್ಕೆ ಏನು ಮಾಡ್ತೀವಿ? ಕೂಡಿಸ್ಬೇಕು, ಕ್ಯಾರಿ ಆನ್ ಮಾಡ್ತೀವಿ. ನೆಕ್ಸ್ಟ್ ಏನು ಮಾಡ್ತೈತಿ? 6 ಮೂರಲೆ 6 ಮೂರಲೆ 18 ಪ್ಲಸ್ ಇದನ್ನು ಏನು ಮಾಡ್ತೀವಿ ನಾವು? ಕ್ಯಾರಿ ಆನ್ ಆಗಿರ್ತೈತಲ್ಲ, ಇದನ್ನು ನಾವು ಒಯ್ತೇವೆ. ಓಕೆ, ಯಾವುದು ಇದು? ಮೂರನ್ನು ಮೂರನ್ನು ಹೋದ್ರೆ ಏನು ಮಾಡ್ತೀವಿ? ಕ್ಯಾರಿ ಆನ್ ಆಗ್ತೈತೆ. 6 ಮೂರಲೆ 18 ಪ್ಲಸ್ 3 21. ನೆಕ್ಸ್ಟ್ ಯಾವುದೇ ರೀತಿ ಗುಣಾಕಾರ ಮಾಡೋದಂತ ಅಂಕೆ ಉಳಿದಿರೋದಿಲ್ಲ. ಆದ್ದರಿಂದ ಏನು ಮಾಡ್ತೀವಿ? ಇದು 21ನ್ನು ಇಲ್ಲಿ ಬರ್ಬಿಡ್ತೀವಿ. ಸೊ 345 ಇಂಟು 63 ಗುಣಾಕಾರ ಎಷ್ಟಾಗ್ತೈತೆ ಅಂದ್ರೆ 21,735 ಆಗ್ತೈತಿ. ಅದೇ ರೀತಿಯಾಗಿ ಇನ್ನೊಂದು ಸಿಂಪಲಾಗಿ ನೋಡಿ, 6 3 1 ನೆಕ್ಸ್ಟ್ 12. ಒಂದನೇ ಸ್ಟೆಪ್ದಾಗ ಏನು ಮಾಡ್ತೀವಿ ನಾವು? ಒಂದನೇ ಹಂತದಾಗ ಬಿಡಿ ಸ್ಥಾನ ಗುಣಾಕಾರ ಮಾಡ್ತೀವಿ. ಓಕೆ, 2 1 2. ಎರಡನೇ ಹಂತದಾಗ ಏನು ಮಾಡ್ತೀವಿ? ಓರೆ ಗುಣಾಕಾರ ಮಾಡ್ತೈತಿ. ಇದು ಬಿಡಿ 10, ಬಿಡಿ ಸಾರಿ 10, ಇದು ಬಿಡಿ. 2 ಇಂಟು 3 6, 1 ಇಂಟು 1 ಎಷ್ಟಾಯಿತು? 1 1 1. ಓಕೆ, 7 ಆಯಿತು. ಅಷ್ಟೇ ಅದು ಬರ್ದು ಆನಂತರ 7 ಬರ್ದು. ನೆಕ್ಸ್ಟ್ ಏನು ಉಳಿತು? ಮೂರನೇ ಹಂತದಾಗ ಏನಾಗ್ತೈತಿ? 2 ಇಂಟು 6, 2 ಇಂಟು 6, 2 ಮೂರಲೆ 12. ನೆಕ್ಸ್ಟ್ 1 ಇಂಟು 3, 1 ಇಂಟು 3 ಎಷ್ಟಾಯಿತು? 1 ಮೂರಲೆ 3 ಆಯಿತು. ಕೂಡಿಸಿ ಎಷ್ಟಾಯಿತು? 15 ಆಯಿತು. ಓಕೆ, 15 ಒಳಗೆ ನಾವು ಏನು ಮಾಡ್ತೀವಿ? ಬಿಡಿ ಅಂಕಿಯನ್ನು ಅಷ್ಟು ಮಾತ್ರ ಬರ್ತೇವೆ, ಒಂದನ್ನು ಏನು ಮಾಡ್ತೀವಿ? ಕ್ಯಾರಿ ಆನ್ ಆಗ್ತೈತಿ. ಓಕೆ, ನಾಲ್ಕನೇ ಹಂತದೊಳಗೆ ಏನಾಗ್ತೈತಿ? ಇದು 10 ಸ್ಥಾನ, ಇದು 100 ಸ್ಥಾನ ಗುಣಾಕಾರ ಆಗ್ತೈತಿ. 1 ಇಂಟು 6 ಎಷ್ಟಾಯ್ತು? 6 1 6 ಪ್ಲಸ್ ಏನಾಯ್ತು ಇಲ್ಲಿ? ಕ್ಯಾರಿ ಆನ್ ಆಯ್ತು. 1 ಒಂದನ್ನು ಬರ್ತೀವಿ. ಎಷ್ಟಾಯ್ತು? 7 ಆಯಿತು. ಓಕೆ, 7ನ್ನು ಬರ್ತೀವಿ. ಆದ್ದರಿಂದ ಏನಾಗ್ತೈತಿ? 630 1 ಇಂಟು 12 ಗುಣಾಕಾರ ಮತ್ತು ಎಷ್ಟಾಗ್ತೈತೆ ಅಂದರೆ 7572. ಓಕೆ, ಇಷ್ಟ ಆದರೆ ನೀವೇನು ಮಾಡಿರಿ, ನೀವು ಒಂದಷ್ಟು ಎಕ್ಸಾಂಪಲ್ ಬಿಡಿಸ್ರೆ ನಿಮ್ಗೆ ಅರ್ಥ ಆಗುತ್ತೆ. Okay, thank you. 4 ಅಂಕೆಗಳು ಮತ್ತು 3 ಅಂಕೆಗಳ ಗುಣಾಕಾರವನ್ನು ನೋಡೋಣ. ಓಕೆ, ಎಷ್ಟಾಯಿತು? 1 2 3 4. ಓಕೆ, ಆನಂತರ ಗುಣಾಕಾರ ಮಾಡೋಣ. 1 2 ಬೇಡ, 4 2 5. ಓಕೆ, ಈ ರೀತಿ ಮಾಡೋದು. ಒಂದನೇ ಸ್ಟೆಪ್ದಾಗ ಏನು ಮಾಡ್ತೀವಿ ನಾವು? ಬಿಡಿ ಹಂತದಾಗಿರುವಂಥ ಸಂಖ್ಯೆಗಳನ್ನ ಗುಣಿಸ್ತೇವೆ. 4 5 ಇಂಟು 4 5 ಇಂಟು 4 5 4 20. ಓಕೆ, 20. 0ವನ್ನು ಏನು ಮಾಡ್ತೀವಿ ನಾವು? ಅಲ್ಲಿ ಬಿಡಿ ಸ್ಥಾನದಾಗಿದ್ದನ್ನು ಬರಿತೇವೆ. ಎರಡನ್ನು ನೆಕ್ಸ್ಟ್ ಮುಂದಿನ ಹಂತಕ್ಕೆ ಕ್ಯಾರಿ ಆನ್ ಮಾಡ್ತೇವೆ. ಎರಡನೇ ಹಂತದಾಗ ಏನು ಮಾಡ್ತೀವಿ ಅಂದ್ರೆ ಎರಡು ಅಂಕೆಗಳ ಗುಣಾಕಾರ ಮಾಡ್ತೇವೆ. ಓಕೆ, ಯಾವ್ಯಾವಕ್ಕಂದ್ರೆ ಇವೆರಡು, 5 3 ನೆಕ್ಸ್ಟ್ 2 4 5 3 15, 2 4 8. ಓಕೆ, ಇವನ್ನ ಏನು ಮಾಡ್ತೀವಿ ನಾವು? ಕೂಡಿಸ್ತೇವೆ. 15 ಪ್ಲಸ್ 8 ಎಷ್ಟಾಯ್ತು? 23 ಆಗ್ತೈತೆ. ಇದಕ್ಕೆ ಏನು ಮಾಡ್ತೇವೆ? ಕ್ಯಾರಿ ಆನ್ ಏನು ಮಾಡ್ತೀವಿ? ಎರಡನ್ನು ಕ್ಯಾರಿ ಆನ್ ಮಾಡ್ತೇವೆ. ಓಕೆ, ಎರಡನ್ನು ಕ್ಯಾರಿ ಆನ್ ಮಾಡ್ತೀವಿ. ಎಷ್ಟಾಗ್ತೈತೆ? 25 ಆಗ್ತೈತೆ. 25 ಅಂದರೆ 5ನ್ನು ನಾವು ಬಿಡಿಸ್ತಾನೆ 5 ಸಂಖ್ಯೆಯನ್ನು ಬರಿತೀವಿ. 2 ಏನಾಗ್ತೈತೆ? ನೆಕ್ಸ್ಟ್ ಕ್ಯಾರಿ ಆನ್ ಆಗ್ತೈತೆ. ಮೂರನೇ ಸ್ಟೆಪ್ದಾಗ ಏನು ಮಾಡ್ತೀವಿ ಅಂದ್ರೆ ಓಕೆ, ಇದಕ್ಕೂ ಇದಕ್ಕೂ ಮಾಡಬೇಕು. ಯಾವುದು? ಬಿಡಿ ಸ್ಥಾನದಕ್ಕೂ ಮತ್ತು ಮೂರನೇ ಸ್ಥಾನಕ್ಕೆ ಇರುವಂಥದ್ದಕ್ಕೆ. 5 2 10. ನೆಕ್ಸ್ಟ್ 4 ಇಂಟು 4 ನೂರು ಸ್ಥಾನದಿಂದ ಬಿಡಿ ಸ್ಥಾನಕ್ಕೆ ಇಂಟು 4 4 4 16. ಆನಂತರ ಏನಾಗ್ತೈತಿ? 2 ಇಂಟು 3 2 ಇಂಟು 3 2 3 6 ಅಂದ್ರೆ ಓರೆ ಗುಣಾಕಾರ ಮಾಡು. ಓಕೆ, ಓರೆ ಗುಣಾಕಾರ ಮಾಡಿದ್ದು ಎಷ್ಟಾಗ್ತೈತಿ? ಇದು ಕೂಡಿಸ್ತು. ಕೂಡಿಸ್ರೆ ಏನಾಗ್ತೈತೆ ಅಂದ್ರೆ 10 ಪ್ಲಸ್ 16 26 ಪ್ಲಸ್ 6 32 32 ಆಯ್ತು. ಇಲ್ಲಿ ನಾವು ಏನು ಮಾಡ್ತೀವಿ ಅಂದರೆ ಎರಡನ್ನು ಕ್ಯಾರಿ ಆನ್ ಮಾಡ್ತೀವಿ, ಹೌದಲ್ಲ? ಎರಡನ್ನು ಕೂಡಿಸ್ತೀವಿ. ಕೂಡಿಸಿ ಎಷ್ಟಾಯ್ತು? 34 ಆಯಿತು. ನಾಲ್ಕನ್ನು ಏನು ಮಾಡ್ತೀವಿ? ಇಲ್ಲಿ ಬರ್ತೇವೆ. ನೆಕ್ಸ್ಟ್ 3 ಏನಾಗ್ತೈತಿ? ಮುಂದಿನ ಹಂತ ಕ್ಯಾರಿ ಆನ್ ಆಗ್ತೈತಿ. ನಾಲ್ಕನೇ ಸ್ಟೆಪ್ದಾಗ ಏನು ಮಾಡ್ತೀವಿ ಅಂದರೆ 5 1 ಗುಣಾಕಾರ ಮಾಡ್ತೀವಿ. 5 ಇಂಟು 1 ಗುಣಾಕಾರ ಮಾಡ್ತೀವಿ. 5 ಅಂದರೆ 5. ನೆಕ್ಸ್ಟ್ 2 ಇಂಟು 2 ಗುಣಾಕಾರ ಮಾಡ್ತೀವಿ. 2 2 4. ನೆಕ್ಸ್ಟ್ 4 ಇಂಟು 3 4 ಇಂಟು 3 4 3 12. ಕೂಡಿಸಿ ಎಷ್ಟಾಗ್ತೈತಿ? 5 4 9 ಪ್ಲಸ್ 12 21 ಆಯ್ತು. ಪ್ಲಸ್ ಇದಕ್ಕೆ ಏನು ಮಾಡ್ತೀವಿ? ಈ ಮೂರನ್ನು ಕ್ಯಾರಿ ಆನ್ ಮಾಡ್ತೀವಿ. ಮೂರನ್ನು ಕೂಡಿಸಿ ಎಷ್ಟಾಯ್ತು? 24 ಆಯಿತು. ಓಕೆ, ನಾಲ್ಕನ್ನು ಬರ್ತೇವೆ. 2 ಮುಂದಿನ ಹಂತಕ್ಕೆ ಕ್ಯಾರಿ ಆನ್ ಆಗ್ತೈತೆ. ಐದನೇ ಸ್ಟೆಪ್. ನೆಕ್ಸ್ಟ್ ಏನು ಮಾಡ್ತೀವಿ? ಇನ್ನು ಮೂರು ಆಯಿತು. ಇನ್ನು 2 1 ಗುಣಾಕಾರ ಮಾಡ್ತೇವೆ. 2 ಇಂಟು 1 2 ಅಂದರೆ 2, 4 ಇಂಟು 2 4 2 4 2 8. ಕೂಡಿಸಿ ಎಷ್ಟಾಗ್ತೈತಿ? 10 ಆಗ್ತೈತಿ. ಇಲ್ಲಿ ಏನು ಮಾಡ್ತೀವಿ ನಾವು? ಎರಡನ್ನು ಕ್ಯಾರಿ ಆನ್ ಮಾಡ್ತೇವೆ. ಇನ್ನು ಮುಂದಿನ ಹಂತಕ್ಕೆ ತರ್ತೀವಿ. ಕೂಡಿಸಿ ಎಷ್ಟಾಯಿತು? 12 ಆಯಿತು. ಎರಡನ್ನು ಬರಿತೇವೆ. ಒಂದೇನಾಗ್ತೈತಿ? ಮುಂದಿನ ಹಂತಕ್ಕೆ ಕ್ಯಾರಿ ಆನ್ ಆಗ್ತೈತಿ. 6. ಆರನೇದ್ರೊಳಗೆ ಏನು ಮಾಡ್ತೀವಿ? ಆರನೇ ಸ್ಟೆಪ್ದಾಗ ಏನು ಮಾಡ್ತೀವಿ ಅಂದ್ರೆ 4 ಇಂಟು 1 ಗುಣಾಕಾರ ಮಾಡ್ತೀವಿ. 4 ಇಂಟು 1 4 ಅಂದರೆ 4. ಪ್ಲಸ್ ಇಲ್ಲಿ ಏನಾಗ್ತೈತಿ? ಕ್ಯಾರಿ ಆನ್ ಆಗ್ತೈತಿ. ಯಾವುದು? 1. ಈ ಒಂದು ಏನಾಗ್ತದೆ? ಕ್ಯಾರಿ ಆನ್ ಆಗ್ತೈತಿ. ಕೂಡಿಸಿ ಏನಾಯ್ತು? 5 ಆಯ್ತು. ಎಷ್ಟು ಬಂತು? 5ನ್ನು ಬರಿತೀವಿ. ಆದ್ದರಿಂದ ಆದ್ದರಿಂದ ಏನಾಗ್ತೈತಿ? 1234 ಇಂಟು 425 ಇದ್ರದ್ದು ಗುಣಾಕಾರ ಮೊತ್ತ ಎಷ್ಟಾಗ್ತೈತೆ ಅಂದ್ರೆ 5,24,450. ಶಾರ್ಟಾಗಿ ಇನ್ನೊಂದ್ಸಲ ಹೇಳ್ತೇನೆ ನೋಡಿರಿ. ಫಸ್ಟ್ ಏನು ಮಾಡ್ತೀವಿ ನಾವು? ಮೊದಲನೇ ಸ್ಟೆಪ್ ಮೊದಲನೇ ರೀತಿ ನಾವು ಮಾಡಿದ್ದು ಅದೇ ರೀತಿ ಬಿಡಿ ಸ್ಥಾನ ಬಿಡಿ ಸ್ಥಾನ ಗುಣಿಸ್ತೀವಿ. ಓಕೆ, 5 4 20, 0 ಬರ್ತೀವಿ. ನೆಕ್ಸ್ಟ್ ಇವಕ್ಕೆ ಎರಡಕ್ಕೂ ಓರೆ ಗುಣಾಕಾರ ಮಾಡ್ತೈತಿ. 5 3 ಇಂಟು 2 4, ಇವನ್ನೇನು ಕೂಡಿಸ್ತು, ಆನಂತರ ಕ್ಯಾರಿ ಆನ್ ಇದು ಮಾಡ್ತು. ಬಂದಂಥ ಮೊತ್ತದೊಳಗೆ ಬಿಡಿ ಸ್ಥಾನದ ಅಂಕಿಯನ್ನು ಮಾತ್ರ ಬರೀತು, 2 ಕ್ಯಾರಿ ಆನ್ ಆಗ್ತೈತಿ. ಮೂರನೇ ಹಂತದಾಗ ಏನು ಮಾಡ್ತು? ಇವು ಮೂರು ಬರ್ತಾವೆ, 1 1 ಆಯಿತು, 2 2 ಆಯ್ತು. ಇನ್ನು ಮೂರು ಅಂಕಿಗಳು 2 5 2 3, ನೆಕ್ಸ್ಟ್ 4 4. ಅದೇ ರೀತಿ ಬರ್ತೇವೆ. ಮತ್ತೆ ಏನಾಗ್ತೈತಿ? ಅದಕ್ಕೆ ನೆಕ್ಸ್ಟ್ ಹಂತದ ಏನು ಮಾಡ್ತೀವಿ? ಕ್ಯಾರಿ ಆನ್ ಇದ್ದ ಕೂಡಿಸ್ತೇವೆ. ಕೂಡಿಸಿ ಬಂದಂಥ ಬಿಡಿ ಸ್ಥಾನದ ಅಂಕಿಯನ್ನು ಬರಿತೇವೆ. ನೆಕ್ಸ್ಟ್ ಹಂತದಾಗ ಇವು ಮೂರಾದು, ಓಕೆ, ಇವು ಮೂರಾದು. ಇನ್ನು ನೆಕ್ಸ್ಟ್ ಉಳಿದ ಈ ಮೂರನ್ನು ಮತ್ತು ಈ ಮೂರು ಅಂಕಿಗಳನ್ನ ಗುಣಾಕಾರ ಮಾಡ್ತೇವೆ. ಯಾವ ರೀತಿ? ಓರೆ ಗುಣಾಕಾರ ನೋಡಿ, 5 1 5, 2 2 2 4, ನೆಕ್ಸ್ಟ್ 4 3 12, ಕೂಡಿಸಿದಾಗ ಏನಾಗ್ತೈತಿ? 21 ಆಗ್ತೈತಿ. ಕ್ಯಾರಿ ಆನ್ ಮಾಡ್ತೀವಿ, ಅದು ನಿಮ್ಗೆ ಗೊತ್ತೈತೆ. ಕೂಡಿಸ್ತು ಬಂದಂಥ ಬಿಡಿ ಸಂಖ್ಯೆಯನ್ನು ಬರ್ತೀವಿ. ನೆಕ್ಸ್ಟ್ ಒಂದು ಅಂಕಿಯನ್ನು ಕ್ಯಾರಿ ಆನ್ ಮಾಡ್ತೀವಿ. ನೆಕ್ಸ್ಟ್ ಏನಾಯಿತು? 3 3 ಗುಣಿಸಿದ್ದು, ಆನಂತರ ಕೊನೆ 2 ಇವೆರಡು ಅಂಕಿಗಳನ್ನ ಗುಣಿಸ್ತೇವೆ. ಓರೆ ಗುಣಾಕಾರ 4 2 ಸಾರಿ 2 1 4 2 2 1 4 2 8 ಪ್ಲಸ್ ಇವೆರಡು ಕೂಡಿಸ್ತೀವಿ. ನೆಕ್ಸ್ಟ್ ಅಂಕಿಗಳನ್ನ ಕ್ಯಾರಿ ಆನ್ ಮಾಡ್ತೀವಿ, ಕೂಡಿಸ್ತು ಬಂದಂಥ ಮೊತ್ತ ಬಿಡಿ ಸ್ಥಾನವನ್ನು ಮತ್ತು ಬರಿತೇವೆ. ಈ ಅಂಕಿಯನ್ನು ಏನು ಮಾಡ್ತೀವಿ? ಮುಂದೆ ಕ್ಯಾರಿ ಆನ್ ಮಾಡ್ತೀವಿ. ಇನ್ನು ಉಳಿದಿರುವಂಥದ್ದೇನು? ಈ 1 ಮತ್ತು 4 ಒಂದೊಂದು ಅಂಕಿ ಉಳಿದಿರ್ತಾವೆ, ಒಂದೊಂದು ಗುಣಾಕಾರ ಮಾಡ್ತೀವಿ. 4 1 4 ಪ್ಲಸ್ ಕ್ಯಾರಿ ಆನ್ ಮಾಡೋದು, ಕೂಡಿಸ್ತು 5 ಆಗ್ತೈತಿ. ಓಕೆ, 5ನ್ನು ಏನು ಮಾಡ್ತೀವಿ? ಬರಿತೀವಿ. ಓಕೆ, ಇದೇನಾಗ್ತೈತಿ? ಅದ್ರ ಗುಣಾಕಾರ ಆಗ್ತೈತಿ. ಈ ರೀತಿ ನಾವು 2 2 ಅಂಕಿಗಳನ್ನು, 2 3 ಅಂಕಿಗಳನ್ನು ಹಾಗೂ 3 4 ಅಂಕಿಗಳನ್ನ ಯಾವ ರೀತಿ ಗುಣಾಕಾರ ಮಾಡ್ಬೋದು ಶಾರ್ಟ್ಕಟ್ ಮೆಥಡ್. ಇದು ನಿಮ್ಗೆ ಏನಾಗ್ತೈತಿ, ಒಂದು ಸ್ವಲ್ಪ ಕನ್ಫ್ಯೂಷನ್ ಆಗ್ಬೋದು. ನೀವು ಒಂದು 2 3 ಅಂಕಿಗಳ ಅಥವಾ ಎಕ್ಸಾಂಪಲ್ ತೊಗೊಂಡೆ ಮಾಡಿ ಬಿಡಿಸ್ರಿ. ಬಿಡಿಸಿದ ನಂತರ ಏನಾಗ್ತದೆ ನಿಮಗೆ ಅದು ಅರ್ಥ ಆಗ್ತೈತೆ. ಓಕೆ, ಅರ್ಥ ಆಗ್ಲಿಕ್ಕೆ ನಾವು ಕಮೆಂಟ್ ಮಾಡಿ, ಯಾವ್ದಾರು ಒಂದು ಎಕ್ಸಾಂಪಲ್ ಇನ್ನೊಂದು ಸಲ ಬಿಡಿಸಿ ನಿಮಗೆ ಹಾಕ್ತೇನೆ. Okay, thank you.